ಕಳೆದ ಹದಿನಾಲ್ಕು ದಿನಗಳಿಂದ ಸುರಿದ ಭಾರೀ ಮಳೆಗೆ ಅರೆಬೈಲ್ ಗುಡ್ಡ ಕುಸಿತದಿಂದ ರಸ್ತೆಯಲ್ಲಿ ನಿಂತ ಲಾರಿಗಳಿಗೆ ಹುಬ್ಬಳ್ಳಿ ಅಂಕೋಲಾ ಮಾರ್ಗದಲ್ಲಿ ಸಂಚರಿಸಲು ಹಸಿರು ನಿಶಾನೆ ದೊರೆತಿದೆ.
ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಪೊಲೀಸರು ವಾಹನಗಳನ್ನ ನಿಗದಿತ ಆದೇಶದಂತೆ ಬಿಡ್ತಿದ್ದಾರೆ. ಪಿಎಸ್ಐ ಪ್ರವೀಣ್ ಕುಮಾರ್ ಸ್ಥಳದಲ್ಲಿದ್ದು ಟ್ರಾಫಿಕ್ ಸಮಸ್ಯೆ ಉಂಟಾಗದಂತೆ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ನಾಲ್ಕು ದಿನಗಳಿಂದ ಸಂಕಷ್ಟವನ್ನ ಅನುಭವಿಸಿದ ಚಾಲಕರ ಮೊಗದಲ್ಲಿ ನಗು ಮೂಡಿದೆ. ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದು, ಲಘು ವಾಹನ ಮತ್ತು ಬಸ್ ಸಂಚಾರಕ್ಕೆ ಪೂರ್ಣ ಪ್ರಮಾಣದಲ್ಲಿ ವ್ಯವಸ್ಥೆ ಕಲ್ಪಿಸೋದು. ಈ ಅರೆಬೈಲ್ ಗುಡ್ಡ ಪ್ರದೇಶ ಸೂಕ್ಷ್ಮ ಪ್ರದೇಶವಾಗಿರುವುದರಿಂದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಪೊಲೀಸ್ ಇಲಾಖೆ ಕೆಲವು ನಿಯಮಗಳನ್ನ ಪಾಲಿಸುವಂತೆ ಆದೇಶವನ್ನ ಹೊರಡಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಸಿಬ್ಬಂದಿಗಳನ್ನ ನೇಮಿಸಬೇಕು. ತುರ್ತು ಕೆಲಸಗಳಿಗೆ ಪ್ರಾಧಿಕಾರ ಯಂತ್ರಗಳನ್ನ ವ್ಯವಸ್ಥೆ ಕಲ್ಪಿಸಿಕೊಳ್ಬೇಕು. ಎಲ್ಲಿ ರಸ್ತೆ ಹಾಳಾಗಿದೆ ಅಲ್ಲಿ ನಾಮಫಲಕಗಳನ್ನ ಅಳವಡಿಸಬೇಕು. ಪೊಲೀಸ್ ಇಲಾಖೆ ಅಗತ್ಯವಿರುವ ಕಡೆ ಸಿಬ್ಬಂದಿಗಳನ್ನ ನೇಮಿಸಬೇಕು. ಅಲ್ಲಲ್ಲಿ ಬ್ಯಾರಿಕೇಡ್ಗಳನ್ನ ಅಳವಡಿಸಬೇಕು. ಭಾರಿ ವಾಹನಗಳ ಚಾಲನೆಯ ಬಗ್ಗೆ ನಿಗಾ ವಹಿಸಿ ಅಪಘಾತಗಳು ಆಗದಂತೆ ಕ್ರಮ ಕೈಗೊಳ್ಳಬೇಕು ಎನ್ನುವ ಷರತ್ತುಗಳೊಂದಿಗೆ ಮುಂಜಾನೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಎಲ್ಲ ವಾಹನಗಳನ್ನ ಬಿಡಲು ವ್ಯವಸ್ಥೆ ಕಲ್ಪಿಸಲು ತಿಳಿಸಿ ಆದೇಶ ಮಾಡಿದ್ದಾರೆ. ಇದರಿಂದಾಗಿ ಅರೆಬೈಲ್ ಹೆದ್ದಾರಿಯಲ್ಲಿ ಸಂಚಾರ ಶುರುವಾಗಿದೆ.
ಎಲ್ಲ ಡ್ರೈವರ್ಗಳು ಹದಿನಾಲ್ಕು ದಿವಸ ಆಯಿತು ಬಂದು ಇಲ್ಲಿ, ಊಟ ಇಲ್ಲ ಏನಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಗಾಡಿಯಲ್ಲಿ ಮಾಡ್ತಾ ಮಾಡ್ತಾ ಇದ್ದೀವಿ. ಇವಾಗೇನೋ ಬಿಡ್ತಾ ಇದ್ದಾರೆ ಸ್ವಲ್ಪ ಸ್ವಲ್ಪ ಗಾಡಿ. ಆಮೇಲೆ ಇವಾಗ ಮನೆಗೆ ಹೋಗ್ಬೇಕಂದ್ರೆ ಸ್ವಲ್ಪ ಖುಷಿ ಆಗ್ತಾ ಇದೆ. ನಾವೆಲ್ಲ ಓನರ್ ಡ್ರೈವರ್ಗಳು ಇಲ್ಲಿ ಅಲ್ಲಿ ಮನೆಯಲ್ಲಿ ಹೆಂಗು ಏನು ನಮಗೆಲ್ಲ ಏನೋ ಖುಷಿ ಕೊಡ್ಬೇಕಷ್ಟೇ.
ಈಗ ಹದಿನಾಲ್ಕು ದಿನ ಆಯ್ತು ನಾವು ಬಂದಿಲ್ಲಿ. ರಸ್ತೆ ಒಳಗ ರಸ್ತೆ ಕಟ್ ಆಗಿದೆ, ಹೋಗಿದೆ. ಕರೆಕ್ಟ್ ರಿಸಲ್ಟ್ ಪೊಲೀಸರು ಹೇಳ್ತಾ ಇಲ್ಲ, ಯಾರು ಹೇಳ್ತಾ ಇಲ್ಲ. ಈಗ ಊಟಕ್ಕೂ ತೊಂದರೆ ಇದೆ. ನಮ್ಮ ಸ್ನೇಹಿತರು ಬೆಳಗಾಂದವರು, ಧಾರವಾಡದವರು, ಹುಬ್ಳಿಯವರು, ಬೇರೆ ಎಲ್ಲ ಊರವರು ಅದಾರ. ಹಂಗಾಗಿ ಮುಂದೆ ಎಲ್ಲೋ ತೊಂದರೆ ಆದ್ರೂ ಒಂದು ದಿನ, ಎರಡು ದಿನ, ಮೂರನೇ ದಿವ್ಸಕ್ಕೆ ಬಿಡಾಕ ಪ್ರಯತ್ನ ಮಾಡಿ. ಎಲ್ಲರಿಗೂ ಹೇಳ್ತೇನೆ, ನಾ ವಿನಂತಿ ಮಾಡ್ಕೊತೇವೆ.